ಮೆಟ್ರೋ ರೈಲ್ವೆ ಸ್ಟೇಷನ್ಗೆ ಹೆಸರಿಡಬೇಕು ಅಂತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿದ್ದಾರೆ.
ಬೆಂಗಳೂರಿನ ಶಿವಾಜಿನಗರ ಅನ್ನೋ ಪ್ರದೇಶ ಏನಿದೆ, ಇದು ರಾಜಧಾನಿಯ ಕೇಂದ್ರ ಭಾಗದಲ್ಲಿದೆ. ನಾಡಿನ ಶಕ್ತಿ ಕೇಂದ್ರ ವಿಧಾನಸೌಧದಿಂದ ಸುಮಾರು 2-3 ಕಿಲೋಮೀಟರ್ ದೂರದಲ್ಲಿರೋ ಈ ಏರಿಯಾ ಸರ್ವಧರ್ಮೀಯರ ಸರ್ವಸ್ವ ಕೂಡ ಹೌದು ಅನ್ಬೋದು. ಮೆಜೆಸ್ಟಿಕ್, ಕಲಾಸಿಪಾಳ್ಯ, ಶಿವಾಜಿನಗರ ಈ ಮೂರೂ ಪ್ರದೇಶಗಳಲ್ಲಿ ಬಹಳಷ್ಟು ವರ್ಷಗಳಿಂದ ಯಾವಾಗಲೂ ಜನಜಂಗುಳಿ ಇದ್ದೇ ಇರುತ್ತೆ. ಈಗಲೂ ಹಾಗೆ. ಹಿಂದಿಗಿಂತ ರಸ್ತೆಗಳು ಈಗ ಕುಲಗೆಟ್ ಹೋಗಿರಬಹುದು. BMTC bus stand ಬಂದಿರಬಹುದು, ಜನರ ಓಡಾಟ ಒಂದು 10 ಪಟ್ಟು ಜಾಸ್ತಿ ಕೂಡ ಆಗಿರಬಹುದು. ಆದರೆ ಈ ಶಿವಾಜಿನಗರದ ವಿಚಾರದಲ್ಲಿ ಈಗ ಒಂದಷ್ಟು ವಿವಾದಗಳು ಏಳೋ ಲಕ್ಷಣಗಳಂತೂ ಕಾಣಿಸ್ತಾ ಇದೆ. ವಿವಾದ ಆಗಿದೆ ಅಂತಾನೆ ಹೇಳ್ಬಹುದು, ಮುಂದೆ ಆಗುತ್ತೆ ಅಂತಲ್ಲ. ಯಾಕಂದ್ರೆ ನಮ್ಮ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯನವರು ಶಿವಾಜಿನಗರ ಮೆಟ್ರೋ ಸ್ಟೇಷನ್ಗೆ ಸೇಂಟ್ ಮೇರಿ ಅಂತ ಹೆಸರು ಇಡೋದ್ರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಸಿಎಂ ಇದ್ರ ಬಗ್ಗೆ ಭರವಸೆಯನ್ನ ಕೊಟ್ಟಿರೋ ವಿಷಯ, ಆ ವಿಡಿಯೋ ಏನಿದೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅನೇಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಚರ್ಚೆಗೆ ಇದು ಎಡೆ ಮಾಡಿಕೊಟ್ಟಿದೆ.
ಒಂದು ಮೆಟ್ರೋ ರೈಲ್ವೆ ಸ್ಟೇಷನ್ಗೆ ಹೆಸರಿಡಬೇಕು ಅಂತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನು ರಿಜ್ವಾನ್ ಜೊತೆ ಮಾತಾಡಿದ್ದೀನಿ. ಯಾಕಂದ್ರೆ ರಿಜ್ವಾನ್ ಈ ಕಾನ್ಸ್ಟಿಟ್ಯೂನ್ಸಿಯವರು ಎಲ್ಲಿಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ರೆ ನಾನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ.
ಹಲವರು ಈ ಮೆಟ್ರೋ ಸ್ಟೇಷನ್ಗೆ ಶಂಕರ್ ನಾಗ್ ಅಂತ ಹೆಸರು ಇಡಬೇಕು ಅಂತಾನೂ ಸಲಹೆ ಕೂಡ ಕೊಡ್ತಾ ಇದ್ದಾರೆ. ಸೋಮವಾರವಷ್ಟೇ ಸಿಎಂ ಸಿದ್ದರಾಮಯ್ಯನವರು ಸೈಂಟ್ ಮೇರೀಸ್ ಬೆಸಿಲಿಕಾದಲ್ಲಿ ಆಯೋಜನೆಗೊಂಡಿದ್ದಂತ ವಾರ್ಷಿಕ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ಸಿಎಂ ಪಿಂಕ್ ಲೈನ್ನಲ್ಲಿ ಹೊಸದಾಗಿ ನಿರ್ಮಾಣವಾಗಲಿರೋ ಶಿವಾಜಿನಗರ ಮೆಟ್ರೋ ನಿಲ್ದಾಣಕ್ಕೆ ಸೈಂಟ್ ಮೇರೀಸ್ ಅವರ ಹೆಸರಿಡೋ ಬೇಡಿಕೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಲಿದೆ ಅನ್ನೋ ಭರವಸೆ ಕೂಡ ಕೊಟ್ಟಿದ್ರು. ಹಾಗೆ ಬೆಸಿಲಿಕಾ ನವೀಕರಣಕ್ಕೆ ಅಗತ್ಯ ಇರೋ ಹಣಕಾಸಿನ ನೆರವು ನೀಡೋದಾಗಿಯೂ ಆಶ್ವಾಸನೆ ಕೊಟ್ಟಿದ್ರು. ಸಿಎಂ ಈ ಭರವಸೆ ಕೊಡ್ತಾ ಇದ್ದ ಹಾಗೆ ಇದ್ರ ಬಗ್ಗೆ ಭಾರಿ ಚರ್ಚೆಗಳು ಶುರುವಾಗ್ತಾ ಇದೆ. ಶಿವಾಜಿನಗರದ ಶಾಸಕ ರಿಜ್ವಾನ್ ಅರ್ಷದ್ ಇದ್ರ ಬಗ್ಗೆ ಮಾತನಾಡಿದ್ದು, ಶಿವಾಜಿನಗರ ಮೆಟ್ರೋ ಸ್ಟೇಷನ್ಗೆ ಸೈಂಟ್ ಮೇರಿ ಹೆಸರಿಡೋದಕ್ಕೆ ಈಗ ಔಪಚಾರಿಕವಾಗಿ ಸಿಎಂ ಎದುರು ಪ್ರಸ್ತಾಪ ಮಾಡಲಾಗಿದೆ. ಇದರಿಂದ ಶ್ರೀಮಂತ ಇತಿಹಾಸ ಇರೋ ಐತಿಹಾಸಿಕ ಸೈಂಟ್ ಮೇರೀಸ್ ಬೆಸಿಲಿಕಾವನ್ನ ಗೌರವ ಸೂಚಿಸಿದ ಹಾಗಾಗತ್ತೆ. ಬೆಸಿಲಿಕಾ ಶಿವಾಜಿನಗರ ಬಸ್ ಡಿಪೋಗೆ ಹತ್ತಿರದಲ್ಲಿದ್ದು ಸೈಂಟ್ ಮೇರಿ ಅವರ ಹೆಸರು ಇಡೋದ್ರಿಂದ ಪ್ರಯಾಣಿಕರಿಗೂ ಯಾವುದೇ ರೀತಿಯ ಗೊಂದಲ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ನಿಯಮಗಳ ಅನ್ವಯ ಮೆಟ್ರೋ ನಿಲ್ದಾಣಕ್ಕೆ ಹೆಸರು ಇಡೋ ಕಾರ್ಯ ನಡೆಸಲಾಗುತ್ತೆ ಅಂತ ಭರವಸೆಯನ್ನೇನು ಕೊಟ್ಟಿದ್ದಾರೆ. ಆದರೆ ಈ ಭರವಸೆಯ ಬೆನ್ನಲ್ಲೇ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತಾ ಇದೆ.
ದಶಕಗಳ ಹಿಂದೆ ಬೆಂಗಳೂರಿನಲ್ಲಿ ಮೆಟ್ರೋ ವ್ಯವಸ್ಥೆಯ ಪರಿಕಲ್ಪನೆ ಶಂಕರ್ ನಾಗ್ ಅವರು ಮಾಡಿದ್ದು. ತಮ್ಮದೇ ಹಣದಲ್ಲಿ ವಿದೇಶಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡಿದ್ರು. ಶಂಕರ್ ನಾಗ್ ಅವರ ದೂರದೃಷ್ಟಿಯ ಕಾರ್ಯಕ್ಕಾಗಿ ಶಂಕರ್ ನಾಗ್ ಅವರ ಹೆಸರು ಮೆಟ್ರೋಗೆ ಸೂಕ್ತ ಅಂತ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. 8ಕ್ಕೂ ಅಧಿಕ ವರ್ಷಗಳ ಹಿಂದೆ ಮಾಧ್ಯಮವೊಂದಕ್ಕೆ ಕೊಟ್ಟಂತ ಸಂದರ್ಶನದಲ್ಲಿ ಶಂಕರ್ ನಾಗ್ ಅವರ ಪತ್ನಿ ಅರುಂಧತಿ ನಾಗ್ ಅವರು ಮೆಟ್ರೋ ಆಗ್ಬೇಕು ಅಂತ ಶಂಕರ್ ನಾಗ್ ಅವರು ಅಂದಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರಿಗೆ ಅರ್ಜಿ ಕೊಟ್ಟಿದ್ರು. ಬೆಂಗಳೂರಿನ ಭೌಗೋಳಿಕ ಸ್ಥಿತಿ ಹೇಗಿದೆ ಅಂತ ಅವರು ಸರ್ವೆ ಮಾಡಿದ್ರು. ಇಂದು ಮರಗಳನ್ನ ಕಡಿದು ಮೆಟ್ರೋ ಮಾಡಿದ್ದಾರೆ. ಆದ್ರೆ ಶಂಕರ್ ನಾಗ್ ಅವರು ಅಂಡರ್ ಗ್ರೌಂಡ್ ನಲ್ಲಿ ಮೆಟ್ರೋ ಮಾಡಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಶಂಕರ್ ಪ್ಲಾನ್ಗೆ ಇದಕ್ಕಿಂತ 8 ಪಟ್ಟು ಖರ್ಚಾಗ್ತಾ ಇತ್ತು. ಆದ್ರೆ ನಾವು ದೂರಾಲೋಚನೆ ಮಾಡಬೇಕು, ದುಡ್ಡು ಖರ್ಚಾಗುತ್ತೆ ಅಂತ ಸುಮ್ಮನೆ ಇರಬಾರದು. ಮೆಡಿಕಲ್ ನೆಟ್ವರ್ಕ್ ಮಾಡಬೇಕು ಅನ್ನೋದಿತ್ತು. ಏರ್ಪೋರ್ಟ್ನಿಂದ ಹೆಲಿಕಾಪ್ಟರ್ ಮೂಲಕ ರೋಗಿಗಳನ್ನ ಕರೆದುಕೊಂಡು ಬರಬೇಕು ಅನ್ನೋದಿತ್ತು. ಶಂಕರ್ ನಾಗ್ ಅಂದು ವಿಜ್ಞಾನ ತಂತ್ರಜ್ಞಾನ ಅಂತ ಸಿಕ್ಕಾಪಟ್ಟೆ ಓದ್ತಾ ಇದ್ರು ಅಂತ ಹೇಳಿದ್ರು. ಇಂದು ರೋಲ್ ಮಾಡೆಲ್ ಇಲ್ಲ. ಯುವ ಜನತೆಗೆ ಇಂಥ ಮಾದರಿ ಬೇಕಿತ್ತು. ಸಾಮಾನ್ಯ ಕುಟುಂಬದಲ್ಲಿ ಓದಿದ ಹುಡುಗ ಶಂಕರ್ ನಾಗ್ ಎಂದಿಗೂ ಓದೋದ್ ಬಿಡ್ಲಿಲ್ಲ. ಚುನಾವಣೆ ಟೈಮ್ನಲ್ಲಿ ರಾಮಕೃಷ್ಣ ಹೆಗಡೆ ಅವರು ಖರ್ಚಿಗೋಸ್ಕರ ಶಂಕರ್ ನಾಗ್ಗೆ ಹಣ ಕೊಟ್ಟಿದ್ರು. ಎಲ್ಲ ಖರ್ಚಾದ್ಮೇಲೆ ಉಳಿದ ಹಣವನ್ನ ಶಂಕರ್ ನಾಗ್ ಅವರು ಮರಳಿ ಹೆಗಡೆ ಅವರಿಗೆ ಕೊಟ್ರಂತೆ. ನನ್ನ ರಾಜಕೀಯ ಜೀವನದಲ್ಲಿ ಇಂಥವರನ್ನ ನೋಡಿಲ್ಲ ಅಂತ ಹೆಗಡೆ ಅವರೇ ಹೇಳಿದ್ರು. ಕರ್ನಾಟಕ ಅಥವಾ ಕನ್ನಡಿಗರಿಗೆ ಹೇಗೆ ಭ್ರಷ್ಟಾಚಾರ ನಿಲ್ಲಿಸೋದು, ನಾಡಿಗೆ ನಾನು ಏನ್ ಕೊಡಬಹುದು, ಇದು ನನ್ನ ನಾಡು ಅನ್ನೋದಿದ್ರೆ ನಮ್ಮ ದೇಶ ಶ್ರೇಷ್ಠ ಆಗುತ್ತೆ ಅಂತ ಆಲೋಚನೆ ಮಾಡ್ತಾ ಇದ್ರು ಶಂಕರ್ ನಾಗ್ ಅಂತ ಅರುಂಧತಿ ನಾಗ್ ಅವ್ರು ಹೇಳಿದ್ರು.
ಮೆಟ್ರೋ ರೈಲ್ ಮಾಡಬೇಕು ಅಂತ ಒಂದು ಕನಸು, ಅದು ಅಂಡರ್ ಗ್ರೌಂಡ್ ಆಗಬೇಕು. ಅದಕ್ಕಾಗಿ ಅವನು ಎಸ್.ಆರ್. ಬೊಮ್ಮಾಯಿ ಜೊತೆ ಲಂಡನ್ಗೆ ಹೋದ. ಯಾಕೆ? ಅಲ್ಲಿ ಮೆಟ್ರೋ ರೈಲ್ನವ್ರ ಜೊತೆ ಮಾತಾಡಕ್ಕೆ. ಅವಾಗ ಅವನು ಸ್ವತಃ ಖರ್ಚು ಮಾಡ್ಕೊಂಡು ಹೋಗಿದ್ದು. ಅವನು ನನಗೆ ಒಂದೇ ಉತ್ತರ ಕೊಟ್ಟ, ನಾನು ಸಂಪಾದನೆ ಮಾಡಿರೋ ಹೆಸರು, ನಾನಿವತ್ತೇನಿದ್ದೀನೋ ಅದು ಈ ನಾಡಿಂದ, ಈ ಸಿನಿಮಾ ಇಂಡಸ್ಟ್ರಿಯಿಂದ, ಕರ್ನಾಟಕದಿಂದ.
ರಮೇಶ್ ಭಟ್ ಅವರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ರು. ಮೆಟ್ರೋಗೆ ಶಂಕರ್ ನಾಗ್ ಹೆಸರಿಡಬೇಕು ಅಂತ ಅಭಿಯಾನ ಕೂಡ ಶುರುವಾಗಿದೆ. ಇದ್ರ ಬಗ್ಗೆ ರಮೇಶ್ ಭಟ್ ಅವರು 1986, 1987ರಲ್ಲಿ ಸ್ವಂತ ದುಡ್ಡಿನಿಂದ ಬೆಂಗಳೂರು ಸರ್ವೆ ಮಾಡಿದ್ರು. ಅಂಡರ್ ಗ್ರೌಂಡ್ನಲ್ಲಿ ಮರ ಕಡಿಯದೆ ಮೆಟ್ರೋ ಮಾಡಬೇಕು ಅನ್ನೋ ಆಸೆ ಅವರಿಗಿತ್ತು. ಆದ್ರೆ ನಮ್ಮ ಸರ್ಕಾರದವರಿಗೆ ಇದನ್ನೆಲ್ಲ ನೋಡೋ ಕೇಳಿಸ್ಕೊಳ್ಳೋ ವ್ಯವಧಾನ ಇಲ್ಲ. 10 ಲಕ್ಷ ರೂಪಾಯಿಗೂ ಹೆಚ್ಚು ಖರ್ಚು ಮಾಡಿದ್ದ ಶಂಕರ್ ನಾಗ್ ತನ್ನ ದುಡ್ಡಲ್ಲೇ. ಅಂಥವನಿಗೆ ಸರ್ಕಾರ ಗೌರವ ಕೊಡೋದಿಲ್ಲ. ಆದ್ರೆ ನಾವು ಅವರ ಆದರ್ಶಗಳನ್ನ ಫಾಲೋ ಮಾಡಬೇಕು, ಅದೊಂದೇ ನಮ್ಮ ಪಾಲಿಗೆ ಉಳಿದಿದೆ ಅನ್ನೋ ಮಾತನ್ನ ರಮೇಶ್ ಭಟ್ ಹೇಳ್ಕೊಂಡಿದ್ರು. ಅಂದಹಾಗೆ 1980ರ ದಶಕದಲ್ಲೇ ಬೆಂಗಳೂರಿನಲ್ಲಿ ಅರ್ಬನ್ ಟ್ರೈನ್ ಸಿಸ್ಟಮ್ ಅಧ್ಯಯನ ಮಾಡಿದ್ರು. ಈ ಕಾರಣದಿಂದಲೇ ಮೆಟ್ರೋ ಹಿಂದಿನ ಮೂಲ ದಾರ್ಶನಿಕರು ಯಾರು ಅಂದ್ರೆ ಕನ್ನಡಿಗರು ಶಂಕರ್ ನಾಗ್ ಅನ್ನೋ ಹೆಸರನ್ನ ಹೇಳ್ತಾರೆ. ಶಂಕರ್ ನಾಗ್ ಅವರು ಸಿನಿಮಾಗಳಲ್ಲಿ ಬೆಂಗಳೂರು ಹಾಗೆ ಕರ್ನಾಟಕದ ಹಿತಾಸಕ್ತಿಗಳನ್ನ ಹೃದಯದಲ್ಲಿ ಇಟ್ಕೊಂಡಿದ್ರು. ನಗರವನ್ನ ಸಿಂಗಾಪುರ್ನಂತೆ ಮಾಡೋದಕ್ಕೆ ಬಯಸಿದ್ರು. ತಂತ್ರಜ್ಞಾನವನ್ನ ಅಧ್ಯಯನ ಮಾಡೋದಕ್ಕೆ ಬಹಳಷ್ಟು ಹಣ ಖರ್ಚು ಕೂಡ ಮಾಡಿದ್ರು ಅಂತ ಅನೇಕರು ತಮ್ಮ ಅಭಿಪ್ರಾಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಬೆಂಗಳೂರಿನಲ್ಲಿ ಮೆಟ್ರೋ ರೈಲಿನ ಬಗ್ಗೆ ಮೊದಲ ಬಾರಿಗೆ ಕನಸು ಕಂಡ ವ್ಯಕ್ತಿಯನ್ನ ಮೆಟ್ರೋ ನಿಲ್ದಾಣಕ್ಕೆ ಹೆಸರಿಡೋದಕ್ಕೆ ಕಾಯ್ತಿದ್ದಾರೆ. ಇದು ಶಂಕರ್ ನಾಗ್ ಅವರಿಗೆ ಮಾಡಿದ ಅನ್ಯಾಯ ಅಂತ ಬರೆದುಕೊಂಡಿದ್ರೆ, ಕೇವಲ ಶಿವಾಜಿನಗರ ಮಾರ್ಗದ ಮೆಟ್ರೋ ನಿಲ್ದಾಣ ಮಾತ್ರ ಅಲ್ಲ, ಈ ಮಾರ್ಗದಲ್ಲಿ ನಿರ್ಮಾಣ ಆಗಲಿರೋ ಹೊಸ ಮೆಟ್ರೋ ನಿಲ್ದಾಣಗಳಿಗೆ ಶಂಕರ್ ನಾಗ್ ಅವರ ಹೆಸರನ್ನ ಕೂಡ ಇಡಬಹುದು ಅಂತ ಕೆಲವರು ಸಲಹೆ ಕೊಡ್ತಿದ್ದಾರೆ. ಸದ್ಯ ಬೆಂಗಳೂರಿನಲ್ಲಿ 83 ಮೆಟ್ರೋ ಸ್ಟೇಷನ್ಗಳಿದೆ. ಈಗಾಗಲೇ ಅನೇಕ ನಿಲ್ದಾಣಗಳಿಗೆ ಗಣ್ಯ ವ್ಯಕ್ತಿಗಳ ಹೆಸರು, ಧಾರ್ಮಿಕ ನಾಯಕರ ಹೆಸರನ್ನ ಇಡಲಾಗಿದೆ. ಇದರಿಂದ ಅನೇಕ ಸಲ ಪ್ರಯಾಣಿಕರಿಗೆ ಗೊಂದಲ ಉಂಟಾಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಪ್ರದೇಶದಲ್ಲಿ ನಿರ್ಮಾಣ ಮಾಡಿರೋ ನಿಲ್ದಾಣಕ್ಕೆ ಇನ್ಫೋಸಿಸ್ ಫೌಂಡೇಶನ್ ಕೋನಪ್ಪ ಅಗ್ರಹಾರ ಅಂತ ಹೆಸರಿಡಲಾಗಿದೆ. ಈ ಚರ್ಚೆಗಳಿಗೆ ಪ್ರತಿಕ್ರಿಯೆ ಕೊಟ್ಟಿರೋ ಇನ್ನು ಕೆಲವರು ಗೊಂದಲಗಳನ್ನುಂಟು ಮಾಡೋ ಬದಲು ಸ್ಥಳದ ಹೆಸರನ್ನೇ ಮೆಟ್ರೋ ನಿಲ್ದಾಣಕ್ಕೆ ಹೆಸರಿಡೋದು ಒಳ್ಳೇದು ಅಂತ ಹೇಳ್ತಿದ್ದಾರೆ. ಹೀಗೆ ಒಂದಷ್ಟು ಅಭಿಪ್ರಾಯಗಳು ಪರ ವಿರೋಧವಾಗಿ ಬರ್ತಾ ಇದೆ. ಹೀಗಿರುವಾಗ ಶಿವಾಜಿನಗರದ ಮೆಟ್ರೋ ಸ್ಟೇಷನ್ ಹೆಸರನ್ನ ಚೇಂಜ್ ಮಾಡ್ತಾ ಇರೋದಕ್ಕೆ ಸಂಬಂಧಪಟ್ಟ ಹಾಗೆ ಮಹಾರಾಷ್ಟ್ರದ ಸಿಎಂ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ವಿರೋಧ ಇರೋದು ಶಿವಾಜಿನಗರ ಅನ್ನೋ ಹೆಸರನ್ನ ಬದಲಾಯಿಸೋದಕ್ಕೆ ಹೊರಟಿರೋದು. ಕಾರಣ Chatrapaty Shivaji ಮಹಾರಾಜ್ ಅನ್ನೋ ಹೆಸರನ್ನ ಚೇಂಜ್ ಮಾಡ್ತಿದ್ದಾರೆ ಅನ್ನೋದು. ಕರ್ನಾಟಕದ ಯಾವುದೋ ಮೆಟ್ರೋ ಬಸ್ ನಿಲ್ದಾಣ ಅಥವಾ ಇನ್ಯಾವುದೋ ನಿಲ್ದಾಣಕ್ಕೆ ನಾಡಿನ ದಾರ್ಶನಿಕರ ಹೆಸರನ್ನಿಟ್ಟು ಅದನ್ನ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬದಲಾಯಿಸೋದಕ್ಕೆ ಹೊರಟಿದ್ರೆ ಮಹಾರಾಷ್ಟ್ರದ ಸಿಎಂ ತಕರಾರನ್ನ ತೆಗೆದಿದ್ದಾರೆ ಅನ್ನೋದು ಕೂಡ ಇಲ್ಲಿ ಒಂದು ವಿಷಯ. ಕಾರಣ, ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು the Discovery of India ಪುಸ್ತಕದಲ್ಲಿ ಶಿವಾಜಿ ಮಹಾರಾಜರನ್ನ ಅವಹೇಳನ ಮಾಡುವಂತಹ ಅಂಶಗಳಿದೆ ಅನ್ನೋದನ್ನ ಫಡ್ನವೀಸ್ ಉಲ್ಲೇಖ ಮಾಡ್ತಾ ಈ ಒಂದು ನಿರ್ಧಾರಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವೇನಾದ್ರೂ ಶಿವಾಜಿನಗರ ಮೆಟ್ರೋ ಸ್ಟೇಷನ್ ಹೆಸರನ್ನ ಬದಲಾಯಿಸೋದಕ್ಕೆ ಹೊರಟ್ರೆ ಸಮಸ್ತ ಮರಾಠಿ ಸಮುದಾಯಕ್ಕೆ ಮಾಡೋ ಅವಮಾನ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. Marat ಯೋಧನಿಗೆ ಅವಮಾನ ಮಾಡಬೇಡಿ ಅಂತ ಕೂಡ ವಿನಂತಿ ಮಾಡಿಕೊಂಡಿದ್ದಾರೆ. ಶಿವಾಜಿ ಮಹಾರಾಜ್ ಅಂದ್ರೆ ಹಿಂದೂ ಹೃದಯ ಸಾಮ್ರಾಟ್ ಅಂತಾನೆ ಕರೆಸ್ಕೊಳ್ಳೋ ಮರಾಠಿಗರ ಯುಗ ಪುರುಷ. ಬರೀ ಮರಾಠಿಗರು ಮಾತ್ರ ಅಲ್ಲ, ಬಲಪಂಥೀಯ ಸಂಘಟನೆ ಜೊತೆ ಗುರುತಿಸ್ಕೊಳ್ಳೋ ಹೆಚ್ಚಿನವರು ಶಿವಾಜಿಗೆ ವಿಶೇಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಇತಿಹಾಸದ ಪುಟದಲ್ಲಿ ಸೇರಿರೋ ಶಿವಾಜಿ ಮತ್ತು ಆತನ ತಾಯಿ ಜೀಜಾಬಾಯಿಯ ಹಿಂದುತ್ವದ ಕೆಚ್ಚೆದೆ ಹಿಂದೂಗಳ ಪಾಲಿಗೆ ಅಚ್ಚುಮೆಚ್ಚು. ಹೀಗಿರುವಾಗ ಶಿವಾಜಿನಗರ ಮೆಟ್ರೋ ಸ್ಟೇಷನ್ ಹೆಸರನ್ನೇ ಚೇಂಜ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಇದು ವಿರೋಧಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಹಾಗೆ ಬಿಜೆಪಿಗೆ ಇದು ಇನ್ನೊಂದು ಅಸ್ತ್ರವನ್ನ ಕೊಡೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆಯಾ ಅನ್ನುವಂತಹ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಸಿದ್ದರಾಮಯ್ಯನವರಿಗೆ ದೇವರು ಒಳ್ಳೆ ಬುದ್ಧಿಯನ್ನ ಕೊಡ್ಲಿ ಅಂತ ದೇವೇಂದ್ರ ಫಡ್ನವೀಸ್ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ಶಿವಾಜಿನಗರ ಮೆಟ್ರೋ ಸ್ಟೇಷನ್ ಬದಲಾಯಿಸಬೇಕು ಅನ್ನೋ ಪ್ರಸ್ತಾವನೆಯಷ್ಟೇ ಸರ್ಕಾರಕ್ಕೆ ಬಂದಿರೋದು, ಅದಿನ್ನೂ ಫೈನಲ್ ಆಗಿಲ್ಲ. ಆದರೆ ಮೈಸೂರು ದಸರಾ, ಚಾಮುಂಡಿ ಬೆಟ್ಟ, ಧರ್ಮಸ್ಥಳ, ಮದ್ದೂರು ಗಲಾಟೆ ನಡುವೆ ಬಿಜೆಪಿ ಹಾಗೆ ಹಿಂದೂ ಪರ ಸಂಘಟನೆಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಇನ್ನೊಂದು ಅಸ್ತ್ರವನ್ನ ಕೊಡೋದಕ್ಕೆ ಮುಂದಾಗ್ತಾ ಇದೆಯಾ ಅನ್ನೋದೇ ಸದ್ಯಕ್ಕೆ ಇಲ್ಲಿರೋ ಪ್ರಶ್ನೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಬಿಜೆಪಿ ಘಟಕ ಪೋಸ್ಟ್ ಮಾಡಿದೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅತಿಯಾದ ಓಲೈಕೆಯಲ್ಲಿ ತೊಡಕೊಂಡಿದೆ, ಮತ ಬ್ಯಾಂಕ್ ಗಟ್ಟಿಗೊಳಿಸೋದಕ್ಕೆ ರಾಜ್ಯದ ಇತಿಹಾಸವನ್ನೇ ಅಳಿಸಿ ಹಾಕ್ತಾ ಇದೆ ಅಂತ ಕಿಡಿಕಾರಿದೆ. ಒಟ್ನಲ್ಲಿ ವಿವಾದದ ಕಿಚ್ಚು ಹೊತ್ಕೊಳ್ತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ ಯಾವ ರೀತಿ ಸಮರ್ಥನೆಯನ್ನ ಕೊಡುತ್ತೆ? ಅಥವಾ ಈ ವಿವಾದ ಕೇವಲ ಸೋಷಿಯಲ್ ಮೀಡಿಯಾದಲ್ಲಷ್ಟೇ ಒಂದಷ್ಟು ಸೌಂಡ್ ಮಾಡಿ ಹಾಗೆ ತಣ್ಣಗಾಗುತ್ತಾ? ಅನ್ಕೊಂಡ್ ಹಾಗೆ ಸೆಂಟ್ ಮೇರೀಸ್ ಹೆಸರನ್ನ ಶಿವಾಜಿನಗರ ಮೆಟ್ರೋ ಸ್ಟೇಷನ್ಗೆ ಇಟ್ಟೇ ಬಿಡ್ತಾರಾ?
ಕಾದು ನೋಡಬೇಕು.